Hello friends, PE's Kitchenಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನೊಂದು ಇನ್ಸ್ಟಂಟ್ ಉಪ್ಮಾ ಮಿಕ್ಸ್ ರೆಸಿಪಿನ ತಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಈ ಇನ್ಸ್ಟಂಟ್ ಉಪ್ಮಾ ಮಿಕ್ಸ್ನ ನಾವು ರೆಡಿ ಮಾಡಿ ಇಟ್ಕೊಂಡು ಒಂದು ತಿಂಗಳು ಅಥವಾ 2 ತಿಂಗಳವರೆಗೂ ನಾವು ಯೂಸ್ ಮಾಡ್ಬೋದು. ಮತ್ತು ಇದನ್ನು ರೆಡಿ ಮಾಡಿ ಇಟ್ಕೊಂಡಿವಪ್ಪ ಅಂತಂದ್ರೆ ಒಂದು 10 ನಿಮಿಷನಾಗನ ನಾವು ಉಪ್ಪಿಟ್ಟನ್ನ ರೆಡಿ ಮಾಡ್ಕೋಬೋದು. ಇದನ್ನು ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡು ಒಂದು ಏರ್ಟೈಟ್ ಕಂಟೈನರ್ನಾಗ ಹಾಕಿಟ್ಕೊಂಡು ಒಂದು 2 ತಿಂಗಳವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು. ಇದು ಕೆಡಂಗಿಲ್ಲ. ಅಷ್ಟೇ ಅಲ್ಲದೆ ಮಕ್ಕಳು ಎಲ್ಲರೇ ಹೊರಗಡೆ ಸ್ಟಡೀಸ್ಗಂತ ಹೊರಗಿರ್ತಾರೆ, ಹಾಸ್ಟೆಲ್ ಅಥವಾ PG ಒಳಗೆ, ಅವ್ರಿಗೂ ಇದನ್ನು ನಾವು ಪ್ರಿಪೇರ್ ಮಾಡಿ ಒಂದು ಏರ್ಟೈಟ್ ಕಂಟೈನರ್ ಒಳಗೆ ಹಾಕಿ ಕೊಟ್ರೆ ಅವರೂ ಒಂದು ಬಿಸಿ ನೀರಿಂದ, ಬರೀ ಬಿಸಿ ನೀರು ಮಾತ್ರ ಇದ್ದರೆ ಸಾಕು, ಒಂದು 10 ನಿಮಿಷನಾಗ ಉಪ್ಪಿಟ್ಟನ್ನು ರೆಡಿ ಮಾಡ್ಕೋಬೋದು. ಅಷ್ಟೇ ಅಲ್ಲದೆ ಒಂದು 2ರಿಂದ 3 ದಿನ ಎಲ್ಲರೇ ಟ್ರಿಪ್ಪಿಗೆ ಹೊರಗಡೆ ಹೋಗ್ತಿರ್ತೀವಿ. ಒಬ್ಬೊಬ್ಬರ ಹೊರಗಡೆ ಊಟ ಇಷ್ಟಪಡ್ತಿರಂಗಿಲ್ಲ ಅಥವಾ ಹೊರಗಡೆ ಪ್ರಿಪೇರ್ ಮಾಡಿದ ಫುಡ್ಡನ್ನು ತಿಂತಿರಂಗಿಲ್ಲ. ಅಂಥವ್ರು ಇದನ್ನು ರೆಡಿ ಮಾಡಿ ತೊಗೊಂಡು ಹೋದರೆ ಬರೀ ಬಿಸಿ ನೀರು ಮಾತ್ರ ಇದ್ದರೆ ಸಾಕು. ಅಥವಾ ಇದನ್ನು ಪ್ರಿಪೇರ್ ಮಾಡೋಕೆ ಗ್ಯಾಸ್ ಸ್ಟವ್ ಅದು ಬೇಕಂತೇನಿಲ್ಲ, ಎಲೆಕ್ಟ್ರಿಕಲ್ ಕೆಟಲ್ ಇರ್ತೈತಲ್ಲ ಅದರೊಳಗೂ ಇದನ್ನು ನಾವು ಆರಾಮಾಗಿ ಪ್ರಿಪೇರ್ ಮಾಡ್ಕೋಬೋದು. ಸೊ ಇದನ್ನು ಹೆಂಗೆ ಮಾಡೋದು ಅಂತ ನೋಡೋಣಂತೆ. ನಾನಿಲ್ಲೇ ಇನ್ಸ್ಟಂಟ್ ಉಪ್ಮಾ ಮಿಕ್ಸ ಮಾಡೋಕ್ಕೆ ನಾನಿಲ್ಲೇ ಒಂದು ದಪ್ಪ ತಳದ ಪಾತ್ರೆ ತೊಗೊಂಡೇನಿ. ಇದನ್ನು ಕಾಯಕ್ಕೆ ಇಟ್ಕೊಂಡು ನಾನಿಲ್ಲಿ 1 kg ರವಾನ ಹುರಿದು ಇಟ್ಕೊಂಡಿರ್ತೇನೆ. ಅಂದರೆ ಈ ರೀತಿ ನಾವು ರವಾನ ಹುರಿದು ಇಟ್ಕೊಂಡಿವಪ್ಪ ಅಂತಂದ್ರೆ ನಾವು ಒಂದು ತಿಂಗಳವರೆಗೂ ಯೂಸ್ ಮಾಡ್ಬೋದು. ಇದಕ್ಕೆ ಹುಳ ಅದು ಹತ್ತಂಗಿಲ್ಲ. ಮತ್ತು ಇದನ್ನು ನಾವು ಡ್ರೈ ರೋಸ್ಟನ್ನು ಮಾಡಬೇಕು. ಇದಕ್ಕೆ ಎಣ್ಣೆದು ಹಾಕಿ ಹುರಿಬಾರ್ದು. ಇದನ್ನು ಲೋ ಫ್ಲೇಮ್ನಾಗನ ಇದು ಚೂರು ಕಲರ್ ಚೇಂಜ್ ಆಗೋ ಮಟ್ಟ ನಿಧಾನಕ್ಕೆ ಇದನ್ನು ಹುರಿಬೇಕು. ನಾನು ಇದನ್ನು ಇಷ್ಟು ರವಾನು ಈಗ ಇನ್ಸ್ಟಂಟ್ ಮಿಕ್ಸ್ ಮಾಡೋಂಗಿಲ್ಲ. ನಾನು ಈ ರೀತಿ ಒಂದು ತಿಂಗ್ಳಿಗೆ ಆಗುವಷ್ಟು ರವಾನ ಹುರಿದು ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಕೊಂಡಿರ್ತೇನೆ. ಅಂದರೆ ಇದನ್ನು ಯಾವಾಗ ಬೇಕಪ್ಪ ಆವಾಗ ಉಪ್ಪಿಟ್ಟು ಮಾಡುವಾಗ ಜಲ್ದಿನೇ ಪ್ರಿಪೇರ್ ಮಾಡ್ಕೋಬೋದು. ಈ ರೀತಿ ರವಾ ಮೊದಲೇ ನಾವು ಹುರಿದು ಇಟ್ಕೊಂಡಿದ್ದೀವಿ ಅಂದ್ರೆ ಈ ರೀತಿ ನಾವು ಮೊದಲೇ ಒಂದು ತಿಂಗ್ಳವರೆಗೂ ಆಗುವಷ್ಟು ರವಾನ ಹುರಿದು ಇಟ್ಕೊಳಕ್ಕೆ ನಾವು ಪ್ರಿಪೇರ್ ಮಾಡಾಕತ್ತೀವಪ್ಪ ಅಂತಂದ್ರೆ ಇದಕ್ಕೆ ಎಣ್ಣೆ ಮಿಕ್ಸ್ ಮಾಡಬಾರ್ದು. ಎಣ್ಣೆ ಮಿಕ್ಸ್ ಮಾಡ್ಲಾರ್ದನ ಇದನ್ನು ಡ್ರೈ ಆಗಿನ ಲೋ ಫ್ಲೇಮ್ನಾಗನ ಒಂದು ದಪ್ಪ ತಳದ ಪಾತ್ರೆ ಒಳಗೆ ಲೋ ಫ್ಲೇಮ್ನಾಗನ ಇದನ್ನು ಹುರಿದಿಟ್ಕೋಬೇಕು. ನಾನು ಈ ರೀತಿ ಯಾವಾಗಲೂ ಹುರಿದು ಇಟ್ಕೊಂಡಿರ್ತೇನೆ. ನಾನು ಈಗ ಏನು 1 kg ರವಾ ಅಷ್ಟೇ ಹುರಿದು ಇಟ್ಕೊಂಡೇನಲ್ಲ, ಅದ್ರೊಳಗೆ ನಾನು ಒಂದು ಲೋಟದಷ್ಟು ರವಾ ತೊಗೊಂಡೇನಿ. ನಾನು ಇದನ್ನು ಇನ್ಸ್ಟಂಟ್ ಉಪ್ಮಾ ಮಿಕ್ಸ್ನ ಪ್ರಿಪೇರ್ ಮಾಡಿ ತೋರಿಸ್ತೇನೆ. ಒಂದು ಲೋಟದಷ್ಟು ರವಾ ತೊಗೊಂಡೇನಿ. ಈಗಿಲ್ಲೇ ಒಗ್ಗರಣೆಗೆ 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳಕತ್ತೇನೆ. ಈಗ ಒಂದು ಲೋಟ ರವಾದ ನಾವು ಉಪ್ಪಿಟ್ಟು ರೆಡಿ ಮಾಡಾಕತ್ತೇನೆ. ಈಗ 1.5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಆದಮೇಲೆ ಒಗ್ಗರಣೆಗೆ ಸ್ವಲ್ಪ ಸಾಸ್ವೆ ಮತ್ತು ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಹಾಕಿ ಇದು ಉದ್ದಿನಬೇಳೆ ಕಡಲೆಬೇಳೆದ ಕಲರ್ ಚೇಂಜ್ ಆಗೋ ಮಟ್ಟ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಇದಕ್ಕೆ ಈರುಳ್ಳಿ ಮಿಕ್ಸ್ ಮಾಡೋಂಗಿಲ್ಲ, ಯಾವುದೇ ನೀರಿನ ಅಂಶ ಇರೋ ಯಾವುದೇ ಪದಾರ್ಥನೂ ಇದಕ್ಕೆ ಹಾಕಂಗಿಲ್ಲ. ಬರೀ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಮಾತ್ರ ಹಾಕ್ತೀನಿ. ಅದ್ರೊಳಗೂ ನೀರಿನ ಅಂಶ ಹೋಗೋ ಮಟ್ಟ ಅದನ್ನು ನಾವು ಫ್ರೈ ಮಾಡಬೇಕು. ಸ್ವಲ್ಪ ಕರಿಬೇವು, ಒಂದು 2ರಿಂದ 3 ಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿ ತೊಗೊಂಡೇನಿ. ಇದು ಕರಿಬೇವು ಮತ್ತು ಮೆಣಸಿನ್ಕಾಯಿ ಒಳಗಿನ ನೀರಿನ ಅಂಶ ಹೋಗೋ ಮಟ್ಟ ಇದನ್ನು ಚಲೋ ತಂಗೆ ಫ್ರೈ ಮಾಡಬೇಕು. ಇದನ್ನು ನಾವು ಭಾಳ ದಿನ ಇಟ್ಟು ಯೂಸ್ ಮಾಡೋದ್ರಿಂದ ಇದಕ್ಕೆ ನಾವು ಈರುಳ್ಳಿ ಹಾಕಂಗಿಲ್ಲ. ಈ ರೀತಿ ಮೆಣಸಿನ್ಕಾಯಿ ಮತ್ತು ಕರಿಬೇವು ಚಲೋ ತಂಗೆ ಫ್ರೈ ಆಗಬೇಕು. ಅಲ್ಲಿ ಮಟ್ಟ ಇದನ್ನು ಮಿಕ್ಸ್ ಮಾಡಿ ಈಗ ನಾವು ಏನು ಒಂದು ಲೋಟ ರವೆ ತೊಗೊಂಡಿದ್ನಲ್ಲ, ಆ ರವಾನ ಹಾಕಿ ಇದನ್ನು ಆಲ್ರೆಡಿ ಹುರಿದು ಇಟ್ಕೊಂಡಿರುವಂಥ ರವೆ ಇದೆ. ಇದನ್ನು ಒಗ್ಗರಣೆಗೆ ಹಾಕಿ ಒಂದು 2ರಿಂದ 3 ನಿಮಿಷ ಲೋ ಫ್ಲೇಮ್ನಾಗನೇ ಇದನ್ನ ಚಲೋ ತಂಗೆ ಮಿಕ್ಸ್ ಮಾಡಬೇಕು. ಇದಕ್ಕೆ ನಾವು ಬೇಕಂದರೆ ಇಲ್ಲೇ ಅರ್ಶಿನ ಪುಡಿನೂ ಆ್ಯಡ್ ಮಾಡ್ಕೋಬೋದು, ನಾನು ಹಾಕಿಲ್ಲ ಅಷ್ಟೆ. ಈ ರೀತಿ ಒಂದು 2ರಿಂದ 3 ನಿಮಿಷ ಒಗ್ಗರಣೆಗೆ ರವೆ ಎಲ್ಲ ಕರೆಕ್ಟಾಗಿ ಹೊಂದೋವಂಗೆ ಇದನ್ನು ಲೋ ಫ್ಲೇಮ್ನಾಗನೇ ಚಲೋ ತಂಗೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ಈಗಿದು ಕರೆಕ್ಟಾಗಿ ಪ್ರಿಪೇರ್ ಆಗೈತಿ. ಈಗ ಇದನ್ನು ನಾನು ಒಂದು ಪ್ಲೇಟ್ನಾಗ ತೆಗೆದಿಟ್ಕೋತೀನಿ. ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೇಕಪ್ಪ ಅಂತಂದರೆ ಇದು ಪೂರ್ತಿ ತಣ್ಣಗಾಗಬೇಕು. ಪೂರ್ತಿ ತಣ್ಣಗಾದ್ಮೇಲೆ ಒಂದು ಏರ್ಟೈಟ್ ಕಂಟೈನರ್ನಾಗ ಹಾಕಿ ನಾವು ಒಂದು ತಿಂಗಳವರೆಗೂ ನಾವು ಯೂಸ್ ಮಾಡ್ಬೋದು. ಈಗ ನಾನಿಲ್ಲೇ ಇದನ್ನು ನಿಮ್ಗೆ ಉಪ್ಪಿಟ್ಟನ್ನ ಪ್ರಿಪೇರ್ ಮಾಡಿ ತೋರಿಸ್ತೇನೆ ಹೆಂಗಾಗ್ತೈತಿ ಅಂಥೇಳಿ. ನಾನು ಒಂದು ಲೋಟ ರವೆ ತೊಗೊಂಡಿದ್ನಲ್ಲ, ಅದಕ್ಕೆ 2 ಲೋಟದಷ್ಟು ನೀರು ಹಾಕೋತೇನೆ. ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಇದಕ್ಕೆ ಉಪ್ಪು ಹಾಕಿರಂಗಿಲ್ಲಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡಿರುವಂಥ ರವಾನ ಇದಕ್ಕೆ ಹಾಕಿ ಸ್ವಲ್ಪ ಇದನ್ನು ಈ ರೀತಿ ಕೈಯಾಡಿಸ್ಬೇಕು. ಸ್ವಲ್ಪ 1ರಿಂದ 2 ನಿಮಿಷ ಅಷ್ಟೇ ಕುದಿಬೇಕಿದ್ದು, ಭಾಳ ಹೊತ್ತು ಕುದಿಸ್ಬಾರ್ದು. ಈ ರೀತಿ ಆತಪ್ಪ ಅಂತಂದರೆ ಸ್ಟವ್ ಆಫ್ ಮಾಡಿ ಮುಚ್ಚಳ ಮುಚ್ಚಿ ಸ್ಟವ್ ಆಫ್ ಮಾಡಿ ಒಂದು 10 ನಿಮಿಷ ಇದನ್ನು ಬಿಟ್ಬಿಡ್ಬೇಕು. ಹಂಗೆ ಒಂದು 10 ನಿಮಿಷ ಆದಮೇಲೆ ಅಂದ್ರೆ ಕರೆಕ್ಟಾಗಿ ಉಪ್ಪಿಟ್ಟು ರೆಡಿ ಆಗಿರ್ತೈತಿ. ಇದಕ್ಕೆ ನಾವು ಈರುಳ್ಳಿ ಒಂದು ಹಾಕಿರಂಗಿಲ್ಲ, ಅದರ ಟೇಸ್ಟ್ನಾಗ ಏನೂ ಚೇಂಜ್ ಇರಂಗಿಲ್ಲ. ಸೇಮ್ ನಾವು ಎಲ್ಲ ತರಕಾರಿ ಹಾಕಿ ಏನು ಮನ್ಯಾಗ ಮಾಡ್ತೀವಲ್ಲ ಅದೇ ಟೇಸ್ಟ ಇರ್ತೈತಿ. ಸೊ ಈಸಿಯಾಗಿ ಬರೀ ಬಿಸಿ ನೀರು ಒಂದಿದ್ರೆ ಸಾಕು. ಇದನ್ನ ನಾವು ಇನ್ಸ್ಟಂಟ್ ಉಪ್ಮಾ ಮಿಕ್ಸ್ನ ಮೊದಲೇ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀವಪ್ಪ ಅಂತಂದರೆ ಬಿಸಿ ನೀರು ಒಂದರಿಂದನೇ ನಾವು ಈಸಿಯಾಗಿ ಇದನ್ನು ಪ್ರಿಪೇರ್ ಮಾಡ್ಕೋಬೋದು. ಹೊರಗಡೆ ಸ್ಟಡೀಸ್ಗಿರೋ ಮಕ್ಕಳಿಗೆ ಅಥವಾ ನಾವೆಲ್ಲ ಟ್ರಿಪ್ಪಿಗೆ ಹೊಂಟಿದ್ವಿ ಅಂತಂದರೆ ಇದನ್ನು ನಾವು ಈಸಿಯಾಗಿ ಪ್ರಿಪೇರ್ ಮಾಡಿ ತೊಗೊಂಡು ಹೋಗ್ಬೋದು. ಈ ರೀತಿ ಮೇಲೆ ಒಂಚೂರು ತುಪ್ಪ ಹಾಕ್ಕೊಂಡು ತಿಂದರೆ ಮಸ್ತ್ ರುಚಿಯಾಗಿರ್ತೈತಿ. ಸೊ ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇನಿ. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನಷ್ಟು ಹೆಚ್ಚಿನ ರೆಸಿಪಿಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.